ದೇಹದ ಡಿಟಾಕ್ಸ್ ಮಾಡುವುದು ಏನಿದು? ಡಿಟಾಕ್ಸ್ ಅಂದರೆ, ಹೌದು, ಬಾಡಿ ಡಿಟಾಕ್ಸ್ ಮಾಡುವುದು ಅಂದರೆ ನಮ್ಮ ದೇಹವನ್ನು ನಿರ್ವಿಷಗೊಳಿಸುವುದು. ಅಂದರೆ ದೇಹದಲ್ಲಿರುವ ತ್ಯಾಜ್ಯವನ್ನು ಹೊರಗೆ ಹಾಕುವುದು. ಹೌದು, ದೇಹದಲ್ಲಿರುವ ವಿಷಕಾರಿಯನ್ನು ಹೊರಗೆ ಹಾಕುವುದನ್ನೇ ಡಿಟಾಕ್ಸ್ ಅಂದರೆ ಬಾಡಿ ಡಿಟಾಕ್ಸ್ ಅಂತ ಕರೀತಾರೆ. ದೇಹದಲ್ಲಿ ಸಂಗ್ರಹವಾಗಿರುವ ಬೇಡವಾದ ಕೊಬ್ಬು, ಹೌದು, ದೇಹದಲ್ಲಿ ಒಳ್ಳೆಯ ಕೊಬ್ಬು ಮತ್ತು ಬೇಡವಾದ ಕೆಟ್ಟ ಕೊಬ್ಬು ಅಂತ ಎರಡು ರೀತಿ ಇರುತ್ತೆ. ಗುಡ್ ಫ್ಯಾಟ್ ನಮ್ಮ ದೇಹಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಬಟ್ ಬ್ಯಾಡ್ ಫ್ಯಾಟ್ ಇರಬಾರ್ದು. ಈ ಬ್ಯಾಡ್ ಫ್ಯಾಟನ್ನು ತೆಗೆದಾಕೋದು ಹೇಗೆ ಮತ್ತು ದೇಹದಲ್ಲಿರುವ ವಿಷಕಾರಿಯನ್ನು ಹೊರಗೆ ಹಾಕೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ವಿಡಿಯೋ ನೋಡ್ತಿರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ತೋರಿಸ್ತಿರೋ ಒಂದು ಜ್ಯೂಸ್, ಹೆಲ್ತ್ ಡ್ರಿಂಕ್, ಇದನ್ನು ನೀವು ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿರುವ ಕೆಟ್ಟ ಕೊಬ್ಬು ಕರಗಿ ನಿಮ್ಮ ತೂಕ, ದೇಹದ ಅತಿ ತೂಕ ಕಡಿಮೆಯಾಗುತ್ತೆ ಮತ್ತು ನೀವು ಹೆಲ್ದಿ ಮತ್ತು ಫಿಟ್ಟಾಗಿರ್ತೀರ. ಅದು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಫ್ ಕ್ಯಾರೆಟ್. ಒನ್ ಟೈಮಿಗೆ ಮಾತ್ರ ನಾನು ಮಾಡ್ತಿರೋದು, ಹಾಗಾಗಿ ಹಾಫ್ ಕ್ಯಾರೆಟ್ ತೊಗೊಂಡು ಅದರ ಸಿಪ್ಪೆ ತೆಗೆದು, ಮತ್ತು ಒಂದು ಚಿಕ್ಕದು ಬೀಟ್ರೋಟ್ ತೊಗೊಂಡಿದ್ದೀನಿ, ಅದರ ಸಿಪ್ಪೆ ಸಹ ತೆಗೆದಿದ್ದೀನಿ. ಈ ಕ್ಯಾರೆಟ್, ಬೀಟ್ರೋಟ್ ಇವೆಲ್ಲ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಇದು ನಮ್ಮ ದೇಹದ ತೂಕವನ್ನು ಇಳಿಸೋದ್ರ ಜೊತೆಗೆ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿಟ್ಟಿರುತ್ತೆ ಮತ್ತು ನಮ್ಮ ದೇಹದ ಸ್ಥಿತಿಯನ್ನು ಆರೋಗ್ಯವಾಗಿಟ್ಟಿರುತ್ತೆ. ಕ್ಯಾರೆಟ್ ಮತ್ತು ಬೀಟ್ರೋಟ್ ಸಿಪ್ಪೆ ತೆಗೆದು ಅದ್ರ ಜೊತೆಗೆ ಒಂದು ಆ್ಯಪಲ್, ಆ ಆ್ಯಪಲ್ನ ಮೇಲ್ಗಡೆ ಇರುವ ವೈಟ್ಗೆ ಮೇಲ್ಗಡೆ ಮೇಣದಂತೆ ಇರುತ್ತೆ, ಅದನ್ನೆಲ್ಲ ತೆಗೆದುಹಾಕಿ ನಂತರ ನೀಟಾಗಿ ವಾಶ್ ಮಾಡಿ ಅದನ್ನು ಸಹ ಬಳಸಬೇಕು. ಇಲ್ಲಿ ನಾನು ಒಂದು ಕ್ಯಾರೆಟ್ನ ಕಟ್ ಮಾಡಿ ತಗೋತಾ ಇದ್ದೀನಿ. ಅದರದ್ದು ಬೀಜ ಎಲ್ಲ ತೆಗೆದು ಅದನ್ನು ಸಣ್ಣದಾಗಿ ಕಟ್ ಮಾಡಿ ತಗೋತಾ ಇದ್ದೀನಿ. ಇದ್ರ ಜೊತೆಗೆ ಕ್ಯಾರೆಟ್ ಮತ್ತು ಬೀಟ್ರೋಟ್ ಮತ್ತು ಒಂದು ಆಮ್ಲ, ಅಂದರೆ ಒಂದು ಬೆಟ್ಟದ ನೆಲ್ಲಿಕಾಯಿ ಮತ್ತು ಸ್ವಲ್ಪ ಶುಂಠಿ, ಇವೆಲ್ಲವನ್ನು ಕಟ್ ಮಾಡಿ ಇಟ್ಕೋಬೇಕು. ಈ ಆಪಲ್, ಕ್ಯಾರೆಟ್ ಮತ್ತು ಈ ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಇವೆಲ್ಲವೂ ಸಹ ನಮ್ಮ ದೇಹವನ್ನು ಶುಚಿ ಮಾಡುತ್ತೆ, ಅಂದರೆ ದೇಹವನ್ನು ಕ್ಲೀನ್ ಮಾಡುತ್ತೆ, ಡಿಟಾಕ್ಸ್ ಮಾಡುತ್ತೆ. ದೇಹದಲ್ಲಿರುವ ಎಲ್ಲ ಕೆಟ್ಟ ಕೊಬ್ಬನ್ನು ಕರಗಿಸಿ ಮತ್ತು ದೇಹದಲ್ಲಿ ಏನೇ ವಿಷಕಾರಿ ಇದ್ದರೂ ಅದನ್ನು ತೆಗೆದು ಹಾಕುತ್ತೆ. ಹಾಗಾಗಿ ಈ ಜ್ಯೂಸ್ ಪ್ರತಿನಿತ್ಯ ನಾವು ಬಳಸೋದ್ರಿಂದ, ಕುಡಿಯೋದ್ರಿಂದ ನಮ್ಮ ದೇಹ ಡಿಟಾಕ್ಸ್ ಆಗಿ ನಾವು ಹೆಲ್ದಿ ಮತ್ತು ಫಿಟ್ಟಾಗಿರ್ತೀವಿ.
ನಾವು ದೇಹಕ್ಕೆ ತಗೊಳ್ಳೋ ಯಾವುದೇ ಆಹಾರ ಇರಲಿ, ಅದಕ್ಕೆ ಒಂದು ಪ್ರಿನ್ಸಿಪಲ್ ಇರಬೇಕು ಅಥವಾ ಅದನ್ನು ಯಾವ ಟೈಮಿಗೆ ತಗೋಬೇಕು ಅನ್ನೋದು ಗೊತ್ತಿರಬೇಕು. ಇದನ್ನು ನಾವು ಊಟ ಆದಮೇಲೆ ಕುಡಿಯೋದು ಅಥವಾ ಯಾವಾಗಲೂ ಸಂಜೆ ಟೈಮ್ ಕುಡಿಯೋದು ಈ ರೀತಿ ಮಾಡಬಾರ್ದು. ಇದನ್ನು ನಾವು ಬೆಳಗ್ಗೆ ಎದ್ಮೇಲೆ ಖಾಲಿ ಹೊಟ್ಟೆಗೆ ತಗೊಳ್ಳೋದ್ರಿಂದನೇ ಇದ್ರದ್ದು ನಮಗೆ 100% ರಿಸಲ್ಟ್ ಸಿಗುತ್ತೆ ಮತ್ತು ನಮ್ಮ ದೇಹಕ್ಕೆ ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಬೆಳಗ್ಗೆ ಎದ್ಮೇಲೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಈ ಹೆಲ್ತ್ ಡ್ರಿಂಕ್ ಆಲ್ರೆಡಿ ವೈರಲ್ ಆಗಿರೋ ವಿಡಿಯೋ. ಹೌದು, ಇದು ABC juice ಅಂತಲೇ ವೈರಲ್ ಆಗಿದೆ. ಅದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ತಿಳ್ಕೊಂಡು ಇದ್ರ ಬಗ್ಗೆ ನೀವು ಇದರ ಲಾಭ ಪಡೀಲಿ ಅಂತ ನನ್ನ ಚಾನಲಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ನೋಡಿ, ಮತ್ತು ಇದನ್ನು ಹೇಗೆ ಬಳಸಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ಜ್ಯೂಸ್ಗೆ ಲಾಸ್ಟ್ಗೆ ಒಂದು ಆ್ಯಡ್ ಮಾಡಬೇಕು, ಅದು ಏನು ಅಂತ ಹೇಳ್ತೀನಿ. ಹಾಗಾಗಿ ವಿಡಿಯೋಲಿ ಸ್ಕಿಪ್ ಮಾಡದೆ ನೋಡಿ. ABC ಅಂದರೆ ಎ ಅಂದರೆ ಆ್ಯಪಲ್, ಬಿ ಅಂದರೆ ಬೀಟ್ರೋಟ್, ಸಿ ಅಂದರೆ ಕ್ಯಾರೆಟ್. ಇವೆಲ್ಲವನ್ನು ಕಟ್ ಮಾಡಿ ಅದ್ರ ಜೊತೆಗೆ ಒಂದು ಬೆಟ್ಟದ ನೆಲ್ಲಿಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಮತ್ತು ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು 4 ಕರಿಮೆಣಸು ಮತ್ತು ಸ್ವಲ್ಪ ಚಕ್ಕೆ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಬಿಟ್ಕೋಬೇಕು. ನುಣ್ಣಗೆ ರುಬ್ಬಿದ ಮೇಲೆ ಅದನ್ನು ನೀವು ಹಾಗೆ ಸಹ ಬಳಸ್ಬೋದು, ಇಲ್ಲಾಂದರೆ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಜ್ಯೂಸ್ ರೀತಿ ಮಾಡಿಕೊಂಡು ಕುಡಿಬೋದು. ಈ ರೀತಿ ನಾನಿಲ್ಲಿ ನೀರು ಆ್ಯಡ್ ಮಾಡಿ ಅದನ್ನು ಸೋಸಿ ಆ ಜ್ಯೂಸನ್ನ ತಗೋತೀನಿ. ಡೈಲಿ ಈ ಜ್ಯೂಸ್ ಕುಡಿದ್ರೆ ನಿಜವಾಗ್ಲೂ ದೇಹ ಫುಲ್ ಆ್ಯಕ್ಟಿವ್ ಆಗಿರುತ್ತೆ ಮತ್ತು ನಮ್ಮ ದೇಹದಲ್ಲಿ ನಿಶಕ್ತಿ ಇದ್ದರೆ ಅದು ಹೋಗುತ್ತೆ. ನಾವು ಯಾವಾಗಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಇರ್ತೀವಿ. ಇದನ್ನು ನೀವು ತಪ್ಪದೆ ಫಾಲೋ ಮಾಡಿ, ನಿಮಗೂ ಸಹ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಈ ಜ್ಯೂಸ್ ಕುಡ್ದಾದ್ಮೇಲೆ ಒಂದೊಂದೂವರೆ ಗಂಟೆ ಟಿಫನ್ ಮಾಡಬಾರ್ದು. ಆಮೇಲೆ ಟಿಫನ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಈ ಜ್ಯೂಸ್ ಕುಡಿದ್ರೇ ಸಾಕು, ನಮಗೆ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ ಮತ್ತು ನಮಗೆ ಯಾವುದೇ ಹಸಿವು ಬೇಗನೆ ಆಗಲ್ಲ. ಈಗ ಪ್ರತಿನಿತ್ಯ ನೀವು ಒಂದು ತಿಂಗಳು ಇದನ್ನು ಕಂಟಿನ್ಯೂಸ್ ಆಗಿ ಬಳಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ನಮ್ಮ ದೇಹವನ್ನು ಡಿಟಾಕ್ಸ್ ಮಾಡಿ ಮತ್ತು ನಮ್ಮ ಬ್ಯಾಡ್ ಕೊಲೆಸ್ಟ್ರಾಲನ್ನು ಆಚೆ ಹಾಕಿ ನಮ್ಮನ್ನು ಹೇಗೆ ಫಿಟ್ ಮತ್ತು ಹೆಲ್ದಿಯಾಗಿರಿಸುತ್ತೆ ಅಂತ. ಈಗ ನಾವು ಸೋಸಿ ಇಟ್ಕೊಂಡ್ಮೇಲೆ ಅದಕ್ಕೆ ನಾವು ಮೇಯ್ನಾಗಿ ಆ್ಯಡ್ ಮಾಡಬೇಕಾಗಿರೋದು ಲೆಮನ್. ಹೌದು, ನಿಂಬೆಹಣ್ಣನ್ನ ಸ್ವಲ್ಪ ಒಂದು ಅರ್ಧದಷ್ಟು ಹಿಂಡ್ಕೋಬೇಕು. ಆ ಜ್ಯೂಸ್ಗೆ ಆ್ಯಡ್ ಮಾಡಿ ಕುಡಿಯೋದ್ರಿಂದ ಇವೆಲ್ಲವೂ ಸಹ ನಮ್ಮ ದೇಹವನ್ನು ಡಿಟಾಕ್ಸ್ ಮಾಡಿ ನಮ್ಮನ್ನು ಹೆಲ್ದಿ ಮತ್ತು ಫಿಟ್ಟಾಗಿಡುತ್ತೆ. ನಮಗೆ ಇದು ಡೈಲಿ ಪ್ರತಿನಿತ್ಯ ಮಾಡಿಕೊಂಡು ಕುಡಿಯೋಕ್ಕಾಗಲ್ಲ ಅಂದರೆ ನಾವು ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಒಂದು ಐಸ್ ಟ್ರೇಗೆ ಹಾಕಿಟ್ಟು ಐಸ್ ಕ್ಯೂಬ್ ಮಾಡಿಕೊಂಡು ಡೈಲಿ ಅದಕ್ಕೆ ಬಿಸಿನೀರನ್ನ ಆ್ಯಡ್ ಮಾಡಿ, ಒಂದು ಕ್ಯೂಬ್ಗೆ ಒಂದು ಗ್ಲಾಸಷ್ಟು ಬಿಸಿನೀರನ್ನ ಆ್ಯಡ್ ಮಾಡಿ ಆ ರೀತಿಯಾದರೂ ನಾವು ತಗೋಬೋದು.
I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಕೊಟ್ಟು ನಮಗೆ ಸಹಕರಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.